ಬರೋಡಾಯಿನ ಬಿನ್ನೆರು ಬತ್ತು ಜಿರತ್ತ ಶೀನಣ್ಣ, ನಮ ಬಿನ್ನೆರೆನ ಬೋಂಟೆಗ್ ಕಾತು ಕುಲ್ಲುನ ಗುಪಿತ ಮಿನಿ ಏರೆಗ್ಲ ತೆರಿದುಂಡ ಶಂಕರೆ ಪಂಡೆ. ಸಂಕೊದ ತಿರ್ತು ಪುದೆಲ್ದ ನಡುಟ್ಟು ನಮ ದೆಂಗು ಕುಲ್ಲಿನವು ಏರೆಗ್ಲ ತೆರಿಯಂದು. ಇರ್ಲು ಪಂಡ ನಮ ಜನಕ್ಲೆಗ್ ಪೋಡಿಗೆನೆ. ಬೊಬ್ಬರ್ಯನ ಜುಮಾದಿನ ಸವಾರಿ ಉಂಡು ಪನ್ಪಿನೇನು ನಂಬುನಕ್ಲತ್ತ, ಕುಲೆ ಮುಟ್ಟುನೇನು ಕುಡ್ಪಲು ಭೂತ ಬುಲ್ಪುನೇನು ಬೆರ್ಮರಕ್ಕಸನ ಕಾರ್ನಿಕೊದ ಕತೆ ಕೇಣುನಕಲತ್ತ. ಇರ್ಲುಡು ಏರ್ಲ ಇಲ್ಲು ಪಿದಡುಜೆರು. ಪೊಂಜಲೆಡ ಕೇಂಡ 10 100 ಅಜನೆ ಕೇಂಡಿನೇನು ಬಣ್ಣನೆಡು ಪನ್ವೆರು. ಏರಾಂಡಲ ಗಂಗಸರ ಪರ್ದು ಸಾದಿಡು ಬೂರ್ದು ಅಮಲು ಪಿರಿಗಿನ ಲಕ್ಕೊಂದು ಪೋವೆರು ಆತೆ. ಇರ್ಲುಡು ಇಲ್ಲು ಪಿದಡುನೆ ಪಂಡ ಇನಾಸು ಪೊರ್ಬುಲು ಮಾತ್ರ. ಸುದೆಟ್ಟು ನೀರ್ದ ಬರಕ್ ಸುರುವಾನಗ ತೂಟೆ ಪತ್ತೊಂದು ಮೀನು ಪತ್ತೆರೆ ಪಿದಡುವೆರು. ಒಟ್ಟುಡು ಕುತ್ತೊಲಿದಾಯ ಒರಿ ಮೀನುದ ತೊಟ್ಟೆ ಪತನರೆ ಒರಿ. ಅಕಲ್ನ ಮೂವೆರ್ನ ಕೂಟೊಗು ಸುದೆತ್ತ ಮೀನುದನೇ ಸೋಯಿ ಅತ್ತಂದೆ ಬೇತೆ ಇಜ್ಜಿ. ಇಂಚಿಪ ಮಾಟದೆಪ್ಪುನ ಕೂಟದ ಕಾರ್ಬಾರು ಇರ್ಲುಡು ಹೆಚ್ಚಿಗೆ ಆತಂಡು. ಅಕಲ್ನ ಗ್ಯಾಸ್ ಲೈಟ್ ಸಂಕುದಡಿಕ್ ಬೂರುಜಿ. ಅಂಚ ನಮ್ಮ ದೆಂಗು ಕುಲುದಿನೆತ ನೋಟ ಏರೆಗ್ಲ ತಿಕ್ಕುಜಿ ಸೀನಣ್ಣೆ ಪಂಡೆ. ಸೊರ್ಕುದಕಲ್ನ ನರಂಬು ಮುಯ್ಪೊಡು. ಕಿನ್ಕರಗ್ ಅಂಚನೆ ಆದ್ ಇತ್ತೆ ಮೂಲೆಡೆ ಉಲ್ಲೆತ್ತ. ಬೌಸಾ ಪೊಣ್ಣು ದಂದೆದ ಬಡುವನಕಲೆಗ್ ಬೇತೆ ಮಾಲು ತಿಕ್ಕುದುಪ್ಪು. ಕಣ್ಣು ಪೊಜಂಕೊಂದು ಪಣ್ಪಿನ ಸೀನಣ್ಣನ ಪಾತೆರಡು ದಾಲ ಉಲ್ಲಾಸಿಜ್ಜಿ. ಮಾಲು ಬೇತೆ ಆಂಡಲ ಆ ಪೊಣ್ಣನ ಗತಿ ಅವ್ವೇ ಅತ್ತ ಸೀನಣ್ಣ ಶಂಕರೆ ಪಂಡೆ. ಅವೆನ ಮಾತ ನಮದ ಎಣ್ಣೊಡು ಇಂಚಿತಿನವು ಏತು ನಡಪುಂಡ. ಲೋಕ ಪಂಡನೆ ದುಃಖ ದುರಿತದ ತುಪ್ಪೆ, ಪರಿಹಾರದಾಂತಿನ ಬಂಗೊಲೇ ದಿಂಜ. ಪೂರೆಕ್ಲ ಮಂಡೆ ಬೆಚ್ಚ ಮಲ್ಪೆರೆಗ್ ನಮ ಮಂಡೆ ಯಾವಂದು. ಮೆಣ್ಪುರಿಲ್ ಭೂಮಿಗ್ ಬೊಲ್ಪು ಕೊರೊಲಿ, ಏತು ಕೊರೊಲಿ. ನಮ ಪ್ರಯತ್ನ ನಮ ಮಲ್ತ. ಮೂಜಿದಿನೊಟ್ಟು ನಿದ್ರೆ ಕಜೆರ್ದು ಬಾಂಚತುಲೇನು ಕಾತು ಕುಲಿಯ. ತಿಕ್ಕುದುಂಡ ಅಟ್ಟೆ ಮುಟ್ಟೆ ಕಟ್ಟುದೋಲಿ. ನಮ ಊರ್ದಂಚಿ ಬಡುವ ಬಿತ್ತಲು ತರೆಪಾಡ್ದು ಜಪ್ಪಂದಿಲೆಕ ಮಲ್ತದೋಲಿ. ಯಾನ್ ತಲ್ಕತ್ತೆ ಕೂಟಿನೇ ಬತ್ತಂಡು ನನ್ನ ಏತು ಮಾತ್ರೋಗ್ಲ ಎನಡ್ದಿ ಬೇಲೆ ಆವಂದು. ಸೀನಣ್ಣನ ಪಾತೆರ ಅಂದಾಯಿನನೆ. ನಿದ್ರೆ ಕಜೆರುನ ಈ ಬೇಲೆಗ್ ಮುಕ್ಕೊಲು ಮೂಜಿ ಪೊರ್ತು ಮೂರ್ತೆದ ಬೇಲೆದಾಯನ ಪಂಡಿನನೇ ತಪ್ಪಾಂಡು. ಸೋಂಪಗೆ ಪಂಡಂಡ ಎಂಚ ಆಯಗ್ ಪಗೆಲಿಡಿ ಅಂಗಡಿಡು ಬೇರದ ಹೊಡ್ತ. ಇರ್ಲುಡು ಕಾತುಕುಲ್ಲುನ ಬೇಲೆಗ್ ಹರ್ಗಿಸ್ ಬರಯೇ. ಆಯನ ಅಪ್ಪೆಗು ಮಿನಿ ಸುದ್ದಿ ತಿಕ್ಕಂಡ ಸುರುಟೆ ದಲಬಾಯಿ ಮೈರಕ್ಕೆ ಊರಿಡಿ ಡಂಗುರನೇ ಆವು. ನರುವೆ ನನಲಾತ್ ಕಂತ್ರಿಯಾಪೆ. ಆಯನ ಚರ್ಬಿ ಕರಪೊಡಾಂಡ ಗುಟ್ಟುಡೆ ಪತ್ತೊಡು. ಪೊಲೀಸ್ ತಮ್ಮನಾದ್ ಜೈಲುಗು ಪೋವೊಡು. ಉರ್ಲುದೀದು ಬೋಂಟೆ ಮಲ್ಪುನ ಈ ಜಂಬರಗು ವಾಸುನ ಸಾಯುನೇ ಬೋಡಿತ್ತುಂಡು. ವಾಸು ಬದ್ಕೊಡಿತ್ತುಂಡು. ಛೇ, ದಾದ ಮಲ್ಪುನು ಕೈ ಕಟ್ಟಿಲೆಕ್ಕದ ಇರಸ್ತಿಗೆ. ಆ ಪಿರೇರೆ ಸುಂದರಿನ ಪಾಡು ನಿನೆತದು ಏತು ದುಕ್ಕಿವೆ. ಅಲೆನು ಸೂಳೆಗೇರಿಗು ಮಾರ್ದಿನಕಲಿಗು ಏತು ಸಾಪ ಪಾಡುವೆ. ನನಯನ ಸುಂದರಿ ಏರ್ನಲ ಬುಡೆದಿ ಅತ್ತು, ಏರ್ನಲ ಅಪ್ಪೆ ಅತ್ತು. ಆ ಶಬ್ದ ಕೇಂಡನೆ ಕೆಬಿ ನರಲುಂಡು. ಆಂಡನನ ದಾದ ಮಲ್ಪೊಲಿ. ಅಲೆನು ರಟ್ಟಾಯಿನ ಸುದ್ದಿ ತೆರೆದು ಬೊಂಬಾಯ್ದ ಎನ್ನ ಪೊಲೀಸ್ ಎಸ್ಐ ಮಾಮುನ ಸಾಯೋಡು ಸುಂದರಿನ ನಾಡೊಂದು ಪೋಯಿನಪಗ ಈರು ತರೆಬೆಚ್ಚ ಮಲ್ಪಡೆ, ನನ ಎನ್ನಡೆ ಬರಡೆ ಇಂಚ ಪಂಟಿನ ಸುಂದರಿ. ಬೊಕ್ಕ ಪೊಲೀಸ್ ಮಾಮರ್ದ ತಿಕ್ಕಿನ ಸುದ್ದಿ ಸುಂದರಿ ತೀರ್ದು ಪೋಯಿನನೆ. ಅಡೆಗು ಮಾತಲ ಮುಗಿಂಡು. ರಟ್ಟಾಯರಡ ಈ ಕುಸುಮಲ ನನೊರ್ತಿ ಸುಂದರಿಯೇ ಆಪೊಲು. ರಡ್ಡು ಕೈನು ಗಟ್ಟಿಡು ಪುಂಡಿ ಪತದು ಬುಡಿಯೇ. ಗರ್ವಗು ದುಕ್ಕೊಗು ಕಡೆ ಕಟ್ಟುನ ಈ ಅಭ್ಯಾಸ ಎಲ್ಲಿಡ್ದಿಂಚಿನವು. ಅಜ್ಜರನ ತೂದು ಕಲ್ತು ದಿನವು. ಸೀನಣ್ಣನ ಕಡಪುಡ್ದು ಇಲ್ಲಗು ಬತ್ತದು ಪತ್ತಾಸ್ದ ಮಿತ್ತು ಜೆತೊಂಡೆ. ಮಗನ ಇರ್ಲು ಪಾಳಿದ ಗೋಚರ ಇಜ್ಜಂದೆ ಗಡ್ದು ನಿದೆರಿನ ನೀಲಕ್ಕೆ ಬೊಲ್ಪಾನಗ ಲಕ್ಕದು ಒರ್ಬಡಿ ಬೇಲೆ ಮುಗಿತದು ಕೈಕಂಜಿ ಕಟ್ಟೆರೆ ಪೋನಗನೆ ಶಂಕರಗ ಎಚ್ಚರಾಯಿನಿ. ಅಪ್ಪೆ ಕೊರಿನ ರಡ್ಡು ಓಡು ದೋಸಿನ ಬೆಚ್ಚ ಚಾಟು ಮುರ್ಕು ಮುರ್ಕಾದ ತಿನೇರೆ ಹಿತ ಅಂಡು. ತಿನ್ಪಿನೆಟ್ಟಲ ಈ ಎಲ್ಲೆದ ಕ್ರಮೊಟ್ಟು ಐತನೇ ಆಯ್ನ ಒಂಜಿ ಕುಸಿ. ಬೊಂಬಾಯಿಡ್ದು ಪತೊಂದು ಬೈದಿನ ಚರ್ಮದ ಚೀರವುಲೆನು ಅಜಕಾಯಿ ಮಲ್ತೆ. ವಾಸುಗಾದೇ ಕನತಿನ ಸೊತ್ತುಲೆನು ನನ ಎರೆಗು ಕೊರ್ಪಿನಿ. ರಡ್ಡು ಅಂಗಿಲೆನು ಗೋವಿಂದಜ್ಜಗು ಕೊರ್ಲೆಂದು ಅಪ್ಪೆಡ ಕೊರಿಯೆ. ಪಾಪ ಆನಿ ಗರೋಡಿದಲ್ಪ ತೂನಗ ಪರ್ಕಟ್ ಕೈತನೆ ಅಂಗಿ ಪಾಡ್ದಿತ್ತೆರಾರು. ಗೋವಿಂದಜ್ಜೆ ಒಂಜಿ ಕಾಲೊಡು ಮಲ್ಲ ಕಾರ್ಬರ್ದ ನರಮಾನಿ. ಕಡಲ ಕರೆತ ಬೆಂಗರೆಡ್ ಅರೆಗು ಹೋಟ್ಲು ಇತ್ತಂಡಿಗೆ. ಎಡ್ಡೆ ಬೇರಗೆ. 4 ಎಕ್ರೆದ ತಾರೆದ ತೋಟ ಮುಕರದ ಇಲ್ಲು. ಬುಡೆದಿ ಬೊಕ್ಕ ಮೂವೆರು ಆಣ್ ಬಾಲೆಲ್ ನೊಟ್ಟು ಸುಕೊತ್ತ ಬದುಕುಗೆ. ಆಂಡ ಒಂಜಿ ಮರ್ಯಾಲೊಡು ಕಡಲು ಕುರೆದು ಇಲ್ಲು ಬಿತ್ತಿಲು ಮಾತ ಕಡಲಿಗೆ ಪೋಂಡುಗೆ. ಸುಕೊಟ್ಟು ಬುಲೆತಿನ ಬುಡೆದಿ ಬಾಲೆಲಿನ ಲೆತೊಂದು ಅಪ್ಪೆ ಇಲ್ಲು ಸೇರಿಯಲು. ಏಳ್ಗತಿ ಆವಂದಿನ ಗೋವಿಂದಜ್ಜಗ್ ಅಕಲ್ಡಪ್ಪ ಆಸರೆ ತಿಕ್ಕಂಡು. ಆಂಡ ಮಾಮಿಲ್ಲಡು ಮರ್ಯಾದಿ ಕಮ್ಮಿ ಆಂಡಂದು ಅನ್ನಾಡಿ ಲೆಕ್ಕದ ಬದುಕನೆ ತರ್ಕೊಂಡೆರು. ಊರುಡು ದಿನೊಡ್ದು ದಿನ ಸಸಾರನೇ ಅದು ಪೋಯೆರು. ಬೊಕ್ಕ ಕಣ್ಣುಲಾ ತೋಜಂದೆ ನಟ್ಟುನನೇ ಬದುಕು. ಆಣು ಬಾಲೆಲು ಪರ ಊರುಡು ಉಲ್ಲೆರ್ಗೆ. ಅಕಲ್ನಲ ಅತಂತ್ರದ ಬದುಕಿಗೆ. ಶಂಕರೆ ತೂವೊಂದಿತ್ತಿನಿ ಕಣ್ಣು ತೋಜಂದಿನ ಗೋವಿಂದಜ್ಜನೆ. ಇಲ್ಲಿಲ್ಲು ಪೋದು ತೆಲಿಗಂಜಿ ಚುಂಗುಡಿ ಕಾಸುಗು ಅಂಗು ಬುಡ್ಪಿನರೇನೆ.
ಸಾದಿ ನಡಪುನಗ ತೋಜಂದೆ ಬಂಗ ಬರ್ಪಿನ ಗೋವಿಂದಜ್ಜನ್ ಕೈಟ್ಟು ಪತದು ಶಂಕರೆ ನಡಪಾವೆನೆ. ಅಪಗ ಸೋಂಪನ ಪಟ್ಲಾಮುದಕಲ್ನ ಮಸ್ಕಿರಿ ತೆಲಿಕೆ ತೂವೊಡು. ನಿಕಲು ದಬ್ಬೆಡು ಪೋಲೆ ಇಂಚ ಏತು ಸರ್ತಿ ಪಣ್ತೇನ. ಎಲಿಮೆಂಟ್ರಿ ಸಾಲೆದ ಪಾಸು ಪೈಲು ಪರೀಕ್ಷೆಡ್ ಪಾಸ್ ಆಂಡ ಗೋವಿಂದಜ್ಜಗ್ ನಾಲಾಣೆದ ಪಾವಲಿ ಕೊರ್ಪೆ. ಇಂಚ ಪರಕೆ ಪಂಡೊಂದು ಸಂದಾಯಲ ಮಲ್ತದೆ. ಚೀರವುಲೆನ್ ಪಡ್ಸಾಲೆದ ಗೋಡೆಗು ಕೊರ್ತುದೀದ್ ಪಕೀಟುದೆತ್ತೊಂದು ಕುಲಿನ ಶಂಕರಗ್ ದುಡ್ಡು ಯಾವಂದು ಪಣ್ಪಿನ ಎತೆ ಸುರಾಂಡ್. ಆಂಡಲ ಇರೆಗ್ ದುಡ್ಡು ಬೋಡ ಪಂದು ತಡ್ಪಿಡ್ ಅರಿಪುಡೆಪುನ ಅಪ್ಪೆಡ ಕೇಂಡೆ. ದುಡ್ಡು ಬೊಡ್ಚಿ, ಒಡಿಪು ಪೇಂಟೆದಂಚಿಗು ಪೋಯಡ ಪಾಂಡೇರ್ನ ಮಳಿಗೆಡ್ ಒಂಜಿ ಪುದೆಪುನ ಮಂದಿರಿ ಪತೊಂದು ಬಲ, ಮರ್ಯಾಲಗು ಬೋಡಾಪುಂಡು. ಛೇ, ಅವೆನು ಬೊಂಬ ಇಡ್ದೇ ಪತೊಂದು ಬೈದೊಲಿ, ಅಲ್ಪ ಬಿನ್ನಿದ ಕಲ್ನನೆ ಎಡ್ಡೆನ ತಿಕ್ಕುಂಡು, ಎಂಕ್ ನೆನಪೆ ಆಯಿಜಿ ತೂಲೆ ಶಂಕರೆ ಪಂಡೆ. ಮಲ್ಲೆ ಇಜ್ಜಿ, ಒಡಿಪುಡು ಪಾಂಡೇರ್ನ ಅಂಗಡಿಡ್ ಮಾತಲ ಉಂಡು. ನಿನ ಅಮ್ಮೆರೆಗ್ ಅರೆನ ಗುರ್ತಾರ್ಥ. ಅಪಗ ಕನದಿನ ಮಂದಿರಿ ಏತು ಬಾಳಿಕೆ ಬತ್ತುಂಡು. ಈ ಒಂಜಿ ಪೊಸತು ಕನತು ಕೊರ್ಲ. ನುಪ್ಪುಗಾಪಿನ ಉರ್ಪೆಲರಿತ ಅರ್ಕಂಜಿ ದೆಪ್ಪೆರೆ ಪೋನಗ ನೀಲಕ್ಕೆ ಲೆತದು ಪಂಡೊಲು. ನಿನ ತಮ್ಮಲ ಇಲ್ಲಡೆಗ್ ಪೋದು ಬಲ ಮಗ, ಬತ್ತದು ಏತು ದಿನ ಆಂಡ್, ಈತ್ನೆಟ್ಟ ಪೋಂದಿನೈಕ್ ಏನನು ದೂರುವೆ. ಆಯನ ಬೋಗಾರ ದುಃಖ ಕೇಣಿರೆ ಎಂಕ್ ತೀರಂದು. ಉಂದುವೆ ಐತಾರ ಗರೋಡಿಡು ಪಂಚಿಮಾದಿ ಕೋಲ, ನಂಕ ಪರಕೆದ ಮಲ್ಲ ಪೂಜೆ ಉಂಡು, ಅಕಲೆನ ಮಾತೆರೆನ್ಲ ಬರ್ಯರೆ ಪಂಡ್ಲ ಪಂದು ಪಂಡೇರು. ಆವು ಇನಿಯೇ ಪೋದು ಬರ್ಪೆ ಶಂಕರೆ ಪಂಡೆ. ಕೊಡಪಾನೊಡು ನೀರು ಒಯ್ತು ಒಯ್ತು ಗುವೆಲ್ದ ಕಟ್ಟೆಡೆ ತರೆಕ್ ಮೈತೊಂಡೆ. ಮನಸ್ಸುದ ಕುಸಿಟ್ಟು ಒಂಜಿ ಪದ ಪಣೊಂಡೆ. ಅವು ದೋಸ್ತಿ ಸಿನಿಮಾದ ಪದ. ಪೊಸತ್ತು ಪ್ಯಾಂಟ್ ಶರ್ಟ್ ಪಾಡೊಂಡೆ. ಚಂಡಿ ಕುಜಲನು ಬರ್ಚಿದು ಕ್ರಾಫ್ ಬಗ್ಗಾಯೆ. ಪಕೀಟ್ದ ನೋಟುಲೆನು ಗೆಂಟೆ. ಐನೆತ್ತ 23 ನೋಟುಲು. 115 ರೂಪಾಯಿಡ್ ಅಪ್ಪೆಗ್ ಮಂದಿರಿ ದೆತನೋಡು. ಒರಿನವು ಖರ್ಚಿಗೆ ಯಾವಂದು. ಪಿರೇರಾಗ್ ಟೆಲಿಗ್ರಾಮ್ ಮಲ್ಪೋಡೆ, ಆಯೆ ಕಡಪುಡುವೇನೆ. ಬಸ್ಸು ಪಿದಡ್ನಗಲ ದುಡ್ಡು ಬೋಡಂಡ ತೆರ್ಪಾಲ ಕಡಪುಡುವೆ ಪಂದು ಪಿರೇರೆ ಪಂಟೆ. ಆಯೆ ನಿಜವಾದಲಾ ಪರಮಮಿತ್ರೆ. ಆಯಡಾದೆ ಬೊಂಬಾಯಿದ ಬದುಕು ಸುಲಭಾತಿನಿ. ಆಯಡಪ್ಪ ನೇವಿಡುಪುನೆನೆ ಒಂಜಿ ಭಾಗ್ಯೆ. ಬೇಲೆಡು ಏತು ಚುರುಕುಲ್ಲೇನ ಆತೇ ಉಸಾರು ಕುಸೆಲ್ದ ಪಾತೆರ ಕತೆಟ್ಟು. ಉಪಕಾರಗು ಕೊಡಿಕಾರ್ಡು ಉಂತುನ ಜವಣೆ. ಅನ್ಭವಗು ಬಾಯಿ ಬುಡ್ಪಿನ ಪಿರೇರನ ಅನ್ಬೋದ ನುಡಿ ಪಂಡ ತಿರ್ಲುದನೆ.
ಕುಸುಮನ ಕಾಸದ ನೆನಪಾಂಡು ಇನಿಯಾಂಡಲ ಕೊರೋಡೆ. ಕೋಡೆ ಮುರಣಿ ಪಾತಿರ್ಪಾವನಗ ಗೆಲುವುಡೇ ಇತ್ತೊಲು. ಕಾಸು ಪಿರ ಕೊರುಂಡ ಇನಿ ಬುಲ್ಪಯೊಲು. ಆಲು ಬುಲ್ತುಂಡ ಅಲೆನ ಮನಸದ ಬೇನೆ ಎಂಕುಲ ಪಗರುಂಡು. ನನ ಮಿತ್ತಗ್ ಅಲೆನ ಬುಲ್ಪಿರಿ ಬುಡ್ಪುಜಿ. ಬುಲ್ತುಂಡಲ ಇನಿ ಮಂಗಟ್ಟಾದ ಕೊರಿಯರೆ ಎಂಕ್ ಗೊತ್ತುಂಡು. ಬೂಡ್ಸು ತಿಕ್ಕವನಗ ನೀಲಕ್ಕೆ ಅಡ್ಪಿಲ್ಲದ ಬಾಕಿಲಿಡುಂತುದು ಈ ಪಿರಬನ್ನಗ ಪ್ರೇಮನು ನಿನಡಪ ಲೆತ್ತೊಂದು ಬಲ. ಪಂಚಿಮಾದಿ ಕೋಲ ಮುಗಿನೆಟ ಮುಲ್ಪನೇ ಇಪ್ಪಡು. ಎಂಕ್ ಸಾಯೋಗು ಆಪುಂಡು ಪಂದು ಲೆತ್ತು ಪಂಡೋಲು. ಇರೆಗು ಸಾಯೋಗ ಎನಡಪ್ಪ ಗೊಬ್ಬೆರೆಗತ್ತಪ್ಪೆ ಶಂಕರೆ ಕೇಂಡೆ. ಎಲ್ಲೆಡು ಗೊಬ್ಬುದತ್ತ ನನ ಗೊಬ್ಬಡಾಂಡ ಇರುವೆರೆನು ಒಟ್ಟು ಕುಲ್ಲಾದು ದೇಸೆದರಿ ಬಿರ್ಕೊಡು. ಐಕ್ ಎನ್ನ ಒಪ್ಪಿಗೆ ಉಂಡು. ಮನಸ್ಸು ಮಲ್ಪೊಡಾಯಿನಿ ಈಯೇ. ಪ್ರೇಮ ಇತ್ತೆ ಬರ್ತಿ ಪೊಂಜೋವಾತಲು ನೀಲಕ್ಕೆ ಪಂಡೇರು. ಬರ್ತಿ ಪೊಂಜೋವಾಂಡ ಯಾವುಜಿ ಪೊಣ್ಣುಲೆಗ್ 18 ವರ್ಷ ಕರಿಯಂದೆ ಮದ್ಮೆ ಆವಿರಿಗಿಜ್ಜಿ. ಕಾನೂನು ಅಂಚ ಬೈದುಂಡಪ್ಪೆ. ನಿನಡ್ದು ಒಂತೆ ಎಲ್ಯಾಲು ಒವ್ವೇ ಲೆಕ್ಕೊಡ್ಲ 18 ದಾಂಟುದಾತುಂಡು. ಪೇಂಟೆದ ಸಾಲೆಡು ಬರವುಲಾ ಕಲ್ತೊಂದುಲ್ಲೊಲು. ನಿಕ್ ಸರೀತ ಜೋಡಿ ನೀಲಕ್ಕೆ ಪನ್ನಗ ಇರೆಗ್ ಜೋಡಿ ನಾಡುನನೇ ಮಂಡೇಡು ಶಂಕರೆ ಪಂಡೆ. ಅಂಚ ಪನಡ ಮದ್ಮೆಲ ಸರಿಪಿರೆಯೊಡೆ ಆಂಡ ಎಡ್ಡೆ. ಮಗನ ಮೋನೆಡು ಮುಕುರು ತೆಲಿಕೆ ತೂಯಿನ ನೀಲಕ್ಕೆಗ್ ಉಂದು ಸಂತೋಸುದ ಗಳ್ಗೆ ಆಂಡು. ಅಪ್ಪಗ ಶಂಕರೆ ಬೊಕ್ಕ ಪ್ರೇಮನ ಮದ್ಮೆ ಆಪುಂಡ ನನದುಂಬುಗು ದಾದಾಪುಂಡು ನನತ್ತ ಎಗ್ಗೆಡು ಕೇನುಗಬಲೆ.